ಅಪುತ್ರಸ್ಯ ಗತಂ ನಾಸ್ತಿ ಅಂತ. ಯಾರಿಗೆ ಮಕ್ಕಳಿರೋದಿಲ್ವೋ ಅವರಿಗೆ ಔರ್ಧ್ವ ದೈಹಿಕ ಕ್ರಿಯೆಗಳನ್ನ ಮಾಡಲಿಕ್ಕೆ ಯಾರು ಇರೋದಿಲ್ಲ ಅಂತ. ಹಾಗಾಗಿ ಔರ್ಧ್ವ ದೈಹಿಕ ಕ್ರಿಯೆಗಳನ್ನ ಮಾಡ್ಲಿಲ್ಲ ಅಂತಂದ್ರೆ ಸುಲಭವಾಗಿ ಹೇಳೋದು, ಅದು ಕಷ್ಟ ಪಡೋದು ಬೇಡ ಅಂದ್ರೆ ಅಪರ ಕರ್ಮಗಳು ಅಂತ. ಹದಿನಾರು ಸಂಸ್ಕಾರಗಳನ್ನ ಹಿಂದೂ ಲಾ ಹೇಳಿದೆ, ಗೊತ್ತಾಯ್ತಲ್ಲ? ಹದಿನಾರು ಸಂಸ್ಕಾರಗಳನ್ನ ಹೇಳಿದೆ. ಪುಂಸವನ, ಕಿವಿ ಚುಚ್ಚೋದು, ಅನ್ನಪ್ರಾಶನ ಇತ್ಯಾದಿ ಇತ್ಯಾದಿ ಎಲ್ಲ ಹೇಳಿ ಮದುವೆ ತನಕ ಬಂದು ನಿಂತ್ಕೊಂಡ್ಬಿಡು, ನಾಮಕರಣ ಇತ್ಯಾದಿಗೆಲ್ಲ ಹದಿನಾರು. ಅದಕ್ಕೆ ಸಾರ್ಥ ಷೋಡಶ ಸಂಸ್ಕಾರ ಅಂತ ಹೆಸರು. ಅದಾದ್ಮೇಲೆ no more rituals are prescribed. ಆಮೇಲೆ ಅವರು ದಂಪತಿಗಳಾಗಿ ಬೇರೆ ಬೇರೆ ಧರ್ಮ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಇನ್ಫ್ಯಾಕ್ಟ್ ಮೊದಲನೇ ಧರ್ಮ ಕಾರ್ಯ ಮಾಡ್ತಕ್ಕಂಥದ್ದು ದಂಪತಿಗಳಾದ್ಮೇಲೆ ಅಗ್ನಿಯನ್ನ ಕುರಿತು ಮಾಡ್ತಕ್ಕಂಥದ್ದು ಲಾಜಾ ಹೋಮ ಅಂತ. ಲಾಜ ಅಂದ್ರೆ ಅರಳು ಅಂತ, ಲಾಜ ಅಂದ್ರೆ ಅರಳು ಅಂತ. ಅರಳನ್ನ ಹಾಕ್ಸಿ ಹೋಮ ಮಾಡಿಸ್ತಕ್ಕಂಥದ್ದಕ್ಕೆ ಲಾಜಾ ಹೋಮ ಅಂತ ಕರೀತಾರೆ. ಸೊ ಅಲ್ಲಿ ಇವರಿಬ್ಬರ ಮಧ್ಯೆ ಕವನೆಂಟ್ಸ್ ಇರುತ್ತೆ. ಅವನ ಹತ್ರ ಹೇಳಿಸ್ತಾರೆ, ಧರ್ಮೇ ಚ ಅರ್ಥೇ ಚ ನಾತಿ ಚರಾಮಿ ಅಂತ. ನಾನ್ ಪೂರ್ತಿ ಸಹಕಾರಿಯಾಗಿರ್ತೀಯಾ ಅಂತ ಕೇಳ್ತಾಳೆ ಅವಳು. ನಾನ್ ಸಹಕಾರಿಯಾಗಿರ್ತೀನಿ ಅಂತ ಅವಳು ಹೇಳ್ತಾಳೆ. ನೀನು ಧರ್ಮದಲ್ಲೇ ನಡ್ಕೋತ್ಯಾ, ಮತ್ತೊಂದು ಸಂಪೂರ್ಣವಾಗಿ ತರ ನಡ್ಕೋತ್ಯಾ, ಅದನ್ ಬಿಟ್ಟು ಬೇರೆ ಏನು ನಡ್ಕೊಳಲ್ವಾ ಅಂತಂದ್ರೆ ಹೌದು ನಡ್ಕೊಳಲ್ಲ ಅಂತ ಹೇಳಿ ಒಂದು ಕಾಂಟ್ರಾಕ್ಟ್ ಇಬ್ಬರ ಮಧ್ಯೆ ಆಗತ್ತೆ. ಯಾರ ಸಮ್ಮುಖದಲ್ಲಿ? ದೇವತೆಗಳ ಸಮ್ಮುಖದಲ್ಲಿ. ಅದಾದ್ಮೇಲೆ ವಾಪಸ್ ಬಿಟ್ಕೊಡೋದು ದೇವತೆಗಳನ್ನ, ನಾಗೋಲೆ, ನಾಕಬಲಿ ಅಂತ. ನಾಕಬಲಿ ಅಂತಂದ್ರೆ getting the boarding pass for the the gods who had come up to get back to their places ಅಷ್ಟೇನೆ. ಅದು ಬಾಯಿನಲ್ಲಿ ಬರ್ತಾ ಬರ್ತಾ ನಾಗೋಲಿ ಅಂತ ಆಗೋದು. ನಾಕಬಲಿ ಹಸ್ ಬಿಕಮ್ ನಾಗೋಲಿ. So the gods who have been invited for the purpose of witnessing this entire marriage will be sent back. They are safe, right? So ಅದು ಆ ಅದಕ್ಕೆ ಅದಕ್ಕೆ ಮುಂಚಿತವಾಗಿ ಹೋಮ ಆಗ್ಬಿಡ್ಬೇಕು, ಲಾಜ ಹೋಮ ಅಂತ. ಗೊತ್ತಾಯ್ತಲ್ಲ? ಸೊ ಇವತ್ತಿಂದ ಆಚೆಗೆ ನನ್ನೆಲ್ಲ ಧರ್ಮ ಕಾರ್ಯಗಳಲ್ಲಿ ನೀನು ಸಹಧರ್ಮಿಣಿಯಾಗಿದ್ಕೊಂಡು ನೀ ಮಾಡ್ಬೇಕು ಅಂತ ಹೆಂಡತಿನ ಸೇರಿಸ್ಕೊಂಡು ಮಾಡ್ತಕ್ಕ. ಸೊ ಇದು ಲಾಜ ಹೋಮದ ಪ್ರಕ್ರಿಯೆ. For further details you look into history of Dharmashastra by P V Kane. ಗೊತ್ತಾಯ್ತಲ್ಲ? ಸೊ ಹದಿನಾರು ಸಂಸ್ಕಾರಗಳು ನಡೆದೋದ್ಮೇಲೆ ಮುಂದೆ ಆಗ್ತಕ್ಕಂಥ ಸಂಸ್ಕಾರ ಏನಿದೆ ಅದಕ್ಕೆ ಅಪರ ಕರ್ಮ ಅಂತ ಕರೀತಾರೆ. ಒಬ್ಬ ಮನುಷ್ಯ ಸತ್ಬಿಟ್ಮೇಲೆ ಆಗ್ತಕ್ಕಂಥ ಕರ್ಮಗಳಿಗೆ ಅಪರ ಕರ್ಮ ಅಂತ ಕರೀತಾರೆ.
ಔರ್ಧ್ವ ದೈಹಿಕ ಕ್ರಿಯೆಗಳು ಅಂತ ಕರೀತಾರೆ. ಅಂದ್ರೆ ಮನುಷ್ಯ ಸತ್ತು ಬಿಟ್ಟಿದ್ದಾನೆ, ಅದು ಆತ್ಮ ಹೊರಟೋಗಿದೆ, ಜೀವ ಹೊರಟೋಗಿದೆ, ಆ ದೇಹಕ್ಕೆ ಒಂದು ಸಂಸ್ಕಾರ ಆಗ್ಬೇಕು ಅಂತ. ಆ ಸಂಸ್ಕಾರ ಆಗುವಂತ ಸಂದರ್ಭದಲ್ಲಿ ಬರೇ ದೇಹಕ್ಕೆ ಮಾತ್ರ ಸಂಸ್ಕಾರವೋ ಅಗಲಿದ ಆತ್ಮಕ್ಕೂ ಸಂಸ್ಕಾರವ ಅಂತ ಪ್ರಶ್ನೆ ಬರುತ್ತೆ. ಅದನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಅದೆಲ್ಲ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಹಿಂದೂಗಳಲ್ಲಿ ಬಹಳಷ್ಟು ಜನರಲ್ಲಿ ಇದರ ಬಗ್ಗೆ ನಂಬಿಕೆಗಳಿದೆ. Why Hindu? Even in other religions, Christians ಅಲ್ಲಿ, ಆಮೇಲೆ ಮುಸಲ್ಮಾನರಲ್ಲಿ ಎಲ್ಲ ಇದೆ ಅವ್ರವ್ರಿಗೆ ಸಂಬಂಧಪಟ್ಟಿದ್ದಂತ ಸಂಸ್ಕಾರಗಳು. ಲಾಸ್ಟ್ ಡೇ ಆಫ್ ಸಪ್ಪರ್ ಅಂತ ಒಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ, ಈ ತರ ಎಲ್ಲ ಇದೆ. ಸೊ ಅದೆಲ್ಲ ಮಾಡಿದ್ಮೇಲೆ ಹಾಗೆ ಮಾಡ್ತಕ್ಕಂಥ ವ್ಯಕ್ತಿ ಪುತ್ರನಾಗಿರ್ಬೇಕು. ಯಾರಿಗೆ ಪುತ್ರ ಇರಲ್ವೋ ಅವ್ರಿಗೆ ಅವ್ರದ್ದು ದೈಹಿಕ ಕ್ರಿಯೆಗಳು ಆಗೋದಿಲ್ಲ ಅಂತ. ಹಾಗಾಗಿ ಅವ್ರಿಗೆ ಏನು ತಮಗೆ ಸಲ್ಬೇಕಾದಂತ ಸ್ಥಾನಮಾನಗಳು ಸತ್ತ ನಂತರ ಸಿಗಲ್ವೋ ಅದ್ ಸಿಗಲ್ಲ ಅಂತ. ಹೀಗಾಗಿ ಏನ್ ಮಾಡಿದ್ರು ಅಂದ್ರೆ ಈ ಕಾನ್ಸೆಪ್ಟ್ ಆಫ್ ಅಡಾಪ್ಷನ್ ಕೇಮ್. ಸಗೋತ್ರದವ್ರನ್ನ ಅಡಾಪ್ಷನ್ ಮಾಡ್ಕೋಬಾರ್ದು. ಮಗ ಅಂತ ಹೇಳಿ ಬಯಲಾಜಿಕಲ್ ಕಂಪಲ್ಷನ್ಸ್ಗೆ ಉಪಯೋಗ ದುರುಪಯೋಗ ಮಾಡ್ಕೋಬಾರ್ದು ಅಂತ. ಅದೇ ತರನೇ ಮಗಳು ಅಂತ ಹೇಳಿ ಅವ್ರ ಮನೇಲಿ ಇಟ್ಕೊಂಡು ಫಿಸಿಕಲ್ ಅಟ್ರಾಕ್ಷನ್ಸ್ಗೆ ಒಳಪಡಬಾರ್ದು, ದುರುಪಯೋಗ ಆಗ್ಬಾರ್ದು ಅಂತ ಆ ಏಜ್ ಲಿಮಿಟ್ ಇತ್ತು. ಈಗ ಅದಕ್ಕೆಲ್ಲ ಬೆಲೆ ಇಲ್ಲ. ಹದಿನಾರು ವರ್ಷದೊಳ ಮೊನ್ನೆ ಎಪ್ಪತ್ತೆರಡು ವರ್ಷದೊಳ ಮದುವೆ ಮಾಡ್ಕೊಳ್ಳಿಲ್ವೇ ಹಂಗೆ. ಆ ಕೆಲವು ಎಕ್ಸೆಪ್ಷನ್ಸ್ ಬಿಟ್ಬಿಟ್ರೆ ಮಗನಾಗಿ ನೋಡ್ತೀನಿ ಅಂತಂದ್ರೆ, ಮಗಳಾಗಿ ನೋಡ್ತೀನಿ ಅಂತಂದ್ರೆ ಆವಾಗ ಫಿಸಿಕಲ್ ಅಟ್ರಾಕ್ಷನ್ಸ್ ಇರೋದಿಲ್ಲ ಅನ್ನೋದು ಒಂದು ಪೂರ್ವ ಭಾವನೆ. ಗೊತ್ತಾಯ್ತಲ್ಲ? ಮೊನ್ನೆ ಸತ್ತೋಗ್ಬಿಟ್ರು ಇಬ್ರಾಹಿಂ ಸುತಾರ ಅಂತ, ತಾವು ಕೇಳಿದ್ದೀರಾ? ಕೇಳಿರ್ಲಿಕ್ಕಿಲ್ಲ. ಇತ್ತೀಚಿನ ದಿನಮಾನದಲ್ಲಿ ಬೆಳೆದು ಬಂದಂತ ಒಬ್ರು ಸೂಫಿ ಸಂತರು, ಮುಸಲ್ಮಾನರವರು, ಬಿಜಾಪುರ ಬಾಗಲಕೋಟೆ ಕಡೆಯವರು. ಅವರು ನಮ್ಮ ಎಲ್ಲ ವೇದಗಳನ್ನ ಅರ್ಥ ಮಾಡ್ಕೊಂಡು, ಅವರಲ್ಲಿರ್ತಕ್ಕಂಥ ಕುರಾನಿನ ಭಾಗನ ಅರ್ಥ ಮಾಡ್ಕೊಂಡು, ಇನ್ನಿತರ ಯಾವ್ದಾದ್ರು ಸಂಬಂಧಪಟ್ಟಿದ್ದಂತ ಶಾಸ್ತ್ರಗಳನ್ನ ಅದನ್ನೆಲ್ಲ ಸಂಬಂಧಪಟ್ಕೊಂಡು ಅದನ್ನೆಲ್ಲ ಸಮನ್ವಯ ಮಾಡಿ ಪ್ರವಚನಗಳನ್ನ ಹೇಳ್ತಿದ್ರು. ಅವರೊಂದು ಹಾಡು ಹೇಳ್ತಿದ್ರು, ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಅಂತ. ಅದರಲ್ಲಿ ಒಂದು ಸ್ಟ್ಯಾನ್ಸಾದಲ್ಲಿ ಪರಸ್ತ್ರೀಯನ್ನು ಪಾರ್ವತಿಯನ್ನ ಬೇಕು ಅಂತ ಹೇಳಿದ್ದಾರೆ. ಗೊತ್ತಾಯ್ತಲ್ಲ? ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ, ನಾನು ಸುತಾರ ಅವ್ರದ್ದು ಯಾಕೆ ಹೇಳಿದೆ ಅಂದ್ರೆ ಈಗಿನ ಶತಮಾನದಲ್ಲೂ ಪ್ರಸ್ತುತವಾಗಿರ್ತಕ್ಕಂಥದ್ದು ಅಂತ. If you take it off, half of your I P C will be lost. ಗೊತ್ತಾಯ್ತಲ್ಲ? ಪರಸ್ತ್ರೀಯನ್ನು ಪಾರ್ವತಿಯನ್ನೇ ಬೇಕು ಅಂತಂದ್ರು. ಹಾಗೆ ಬಸವಣ್ಣವರು ಹೇಳಿದ್ರು, ಹರಿವ ಹಾವಿಗೆ ಅಂಜೆ, ಗೊತ್ತಾಯ್ತಲ್ಲ, ಹಾರ್ಕೊಂಡೋಗುತ್ತಲ್ಲ ಹಾವು, ಉರಿವ ನಾಲಿಗೆ ಗಂಜೆ, ಬೆಂಕಿಯ ಕೆನ್ನಾಲಿಗೆ ಹೆದರ್ಕೊಳ್ಳೋದಿಲ್ಲ. ಇನ್ನು ಹೇಳ್ತಾ ಹೋಗ್ತಾರೆ, ಒಂದಕ್ಕಂಜೆ ಒಂದಕ್ಕಳಕುವೆ, ಯಾವ್ದಕ್ಕಂಗಾರ ಹೆದರ್ಕೋತೆ ಅಂತ, ಪರಸ್ತ್ರೀ ಪರಧನಕ್ಕೆ ಅಂತ. ಯಾರು? ಬಸವಣ್ಣವರು.
ತಿಳಿತೆ? ಹಾಗೆ ಪ್ರತಿ ಧರ್ಮದಲ್ಲಿ ಯಾಕೆ ಅಷ್ಟು ಭಾಗ ಬರುತ್ತೆ ಅಂತಂದ್ರೆ, you must see third century text Manusmriti, it has classified the crime into two portions. ಅಪರಾಧ ಅನ್ನೋದು ಇವಾಗಿನ ನಮ್ಮ ಇವತ್ತಿನ ಪ್ರಸ್ತುತದಲ್ಲಿರ್ತಕ್ಕಂಥ ಯಾವುದೇ I P C C R P C ನಲ್ಲಿ ಡಿಫೈನ್ ಆಗ್ಲಿಲ್ಲ ವಾಟ್ಸ್ ಎ ಕ್ರೈಮ್ ಅಂತ. You can go back and see time constraint. ಹೆಣ್ಣು ಮಕ್ಕಳನ್ನ ತಗೊಳ್ಬೇಕಾದ್ರೆ ಕೆಲವು ರಿಸ್ಟ್ರಿಕ್ಷನ್ಸ್, ಗಂಡು ಮಕ್ಕಳನ್ನ ತೆಗೆದುಕೋಬೇಕಾದ್ರೆ ಕೆಲವು ರಿಸ್ಟ್ರಿಕ್ಷನ್ಸ್. ಪ್ರಮುಖವಾಗಿ age age of the adopted father or ಮದರ್ಗೆ ಇಷ್ಟಿರ್ಬೇಕು ಅಂತ. ಉದ್ದೇಶ ಏನು ಅಂದ್ರೆ ಅಡಾಪ್ಷನ್ ಅಂತ ತಗೊಂಡು ಅವ್ರನ್ನ ಫಿಸಿಕಲಿ ಎಕ್ಸ್ಪ್ಲಾಯ್ಟ್ ಮಾಡಬಾರ್ದು ಅನ್ನೋ ಉದ್ದೇಶ. ಹೀಗೆ ಅಪುತ್ರಸ್ಯ ಗತಂ ನಾಸ್ತಿ ಬಂದಾಗ ಅಡಾಪ್ಷನ್ ಅನ್ನ ತಗೊಂಡಾಗ ಫಿಫ್ಟಿ ಸಿಕ್ಸ್ ಆಕ್ಟ್ ಮುಂಚೆ ಇದ್ದಿದ್ದಂಥದ್ದು ಅಡಾಪ್ಷನ್ಗೆ ಕೆಲವು ಸೆರೆಮನೀಸ್ ಹೇಳಿದ್ರು. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸೆರೆಮನಿ ಅಂದ್ರೆ ದತ್ತಕ ಹೋಮ ಅಂತ. Natural biological father and mother ಆ ಮಗುವನ್ನ ಹೋಮಕ್ ಮುಂಚೆ ತಮ್ಮ ತೊಡೆ ಮೇಲೆ ಕೂಡಿಸ್ಕೊಂಡು ನಮ್ಮಿಬ್ಬರ ಒಂದು ಸಂಬಂಧದಿಂದ ಬಂದಂತ ಬೆಳೆದು ಬಂದಂತ ಈ ಮಗುವನ್ನ ನಿಮ್ಮಿಬ್ಬರಿಗೆ ಈಗ ಇನ್ ಮುಂದಕ್ಕೆ ಒಪ್ಪಿಸ್ಬಿಡ್ತಾ ಇದ್ದೀವಿ ಅಂತ ಹೇಳಿ ಆ ಯಾರು ಅಡಾಪ್ಟೆಡ್ ಫಾದರ್ ಮದರ್ ಇರ್ತಾರೆ ಅವರ ತೊಡೆ ಮೇಲೆ ಕೂಡಿಸ್ತಕ್ಕಂತ ಒಂದು ಪದ್ಧತಿ ಇತ್ತು ಅಗ್ನಿಸಾಕ್ಷಿಯಾಗಿ ಅಂತ. ಸೊ ಅದು ದತ್ತಕ ಹೋಮದ ಭಾಗ. ಇಂಥವರ ಇಂಥವರ ಹೊಟ್ಟೆಯಲ್ಲಿ ಹುಟ್ಟಿದಂತ ನೀನು ಇನ್ ಮುಂದಕ್ಕೆ ಇವರ ರಿಲೇಶನ್ಶಿಪ್ ನ ಕಳ್ಕೊಂಡು ಇವ್ರ ಜೊತೆಗೆ ತಂದೆ ತಾಯಿಯಾಗಿರ್ತೀಯ ಅಂತ. ಸುಮ್ ಸುಮ್ನೆ ನಮ್ಮನೆಗಿರ್ತೀನಿ ಅಂದ್ರೆ ಯಾಕೆ ಬಿಡ್ತಾರೆ? ಪ್ರಾಕ್ಟಿಕಾಲಿಟಿ ನೋಡಿ. ಮುಂದೆ ಅವ್ರಿಗೆ ಆಸ್ತಿ ಬರುತ್ತೆ ಅಂತಂದ್ರೆ ಇವ್ರ ಬಡತನ ಇದ್ರೆ ನಮ್ಮ ಮಗ ಅಲ್ಲಿ ಚೆನ್ನಾಗಿರ್ತಾನೆ ಅಂತ ಹೇಳಿ ಅಲ್ಲಿ ಕೊಡ್ತಾರೆ. ಸೊ ಎಫೆಕ್ಟ್ ಆಫ್ ಅಡಾಪ್ಷನ್ ಹಾಗಾದ್ಮೇಲೆ ಏನಾಯ್ತು, ಅದನ್ನ ಅವಾಗಿನ ದಿನ ಏನೋ ಯಾರು ತಕರಾರು ಮಾಡಿರಲಿಲ್ಲ, ಓಲ್ಡ್ ಶಾಸ್ತ್ರ ಐತಿಲ್ಲ ನಮ್ಗೆ. ಫಿಫ್ಟಿ ಸಿಕ್ಸ್ ಅಲ್ಲಿ ಅಮೆಂಡ್ಮೆಂಟ್ ಆದಾಗ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ಐವತ್ತನೇ ಇಸ್ವಿನಲ್ಲಿ ಗಣತಂತ್ರ ಆಯ್ತು. ನಾವು ಕಾನ್ಸ್ಟಿಟ್ಯೂಷನ್ ನ ರಚಿಸ್ಕೊಂಡ್ವಿ, ಫಾರ್ಟಿ ನೈನ್ ಅಲ್ಲಿ ಅದನ್ನ ರಚಿಸ್ಕೊಟ್ರು. Twenty six eleven that's why we call it as a constitution day. ಅವತ್ತಿನ ದಿವಸ ಅವರು ಅದನ್ನ ಎರಡು ವರ್ಷಗಳ ಕಾಲ ಅದನ್ನ ಮಾಡಿ ಎಲ್ಲ ಕೊಟ್ರು ನಮ್ಗೆ. ಅದನ್ನ ನಾವು ಒಪ್ಕೊಂಡ್ವಿ, ಅಪ್ಕೊಂಡ್ವಿ. ಆಮೇಲೆ ಅದನ್ನ ಆಚರಣೆಗೆ ತಂದ್ವಿ. ತಂದ ಮೇಲೂ ಕೂಡ ನಾನು ಐವತ್ತಾರರ ತನಕ ಯಾವುದೇ ಕಾನೂನು ಇರ್ಲಿಲ್ಲ. ಐವತ್ತಾರನೇ ಇಸ್ವಿಯಲ್ಲಿ ಹಿಂದೂ ಕಾನೂನನ್ನು ಮಾತ್ರ, ಇದನ್ನ ನಾನು I am specifying because this matter is now before the honourable Supreme Court being argued, Uniform Civil Code ವಿಷಯಕ್ಕೆ ಬಂದಾಗ ತಾವೇನಾದ್ರು ಇಂಟ್ರೆಸ್ಟ್ ಇದ್ರೆ ಅಲ್ಲಿ ಬರ್ತಾ ಇದೆ ಆರ್ಗ್ಯುಮೆಂಟ್ಸ್, ಅದನ್ನ ನೋಡಿ.